ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹದಿನಾರು ಮತ್ತು ಹದಿನೇಳನೇ ಕಂತಿಗಾಗಿ ಬಹಳಷ್ಟು ಫಲಾನುಭವಿಗಳು, ಅಂದ್ರೆ ಟೋಟಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಮಹಿಳೆಯರು ವೇಟ್ ಮಾಡ್ತಾ ಇದ್ರಿ. ಸೊ ಇಂದು ಬರತ್ತೆ, ನಾಳೆ ಬರತ್ತೆ ಅಂತ ಹೇಳ್ಬಿಟ್ಟು ಕಾಯ್ದ್ಬಿಟ್ಟು ಕೊನೆಯದಾಗಿ ಈಗ ಸದ್ಯದಲ್ಲಿ ನಿಮಗೆ ಜನವರಿ ಪ್ರಾರಂಭಕ್ಕೆ ಬರ್ಬೇಕಾಗಿತ್ತು. ಇಲ್ಲಿವರೆಗೂ ಕೂಡ ನಿಮಗೆ ಹಣನೇ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಜಮಾ ಆಗ್ತಾ ಇದೆ, ಕೇವಲ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಉಳಿದ ಫಲಾನುಭವಿಗಳಿಗೆ ಯಾಕೆ ಜಮಾ ಆಗ್ತಾ ಇಲ್ಲ, ಸ್ಪೀಡ್ ಆಗಿ ಯಾಕೆ ಜಮಾ ಮಾಡ್ತಾ ಇಲ್ಲ? ಈಗ ಡಿಬಿಟಿ ಟ್ರೆಜರಿ ಪುಷ್ ಅಂತೂ ಆಗಿದೆ ಅಂತ ಹೇಳ್ತಾ ಇದ್ರಿ, ಇನ್ನೂ ಕೂಡ ಜಮಾ ಆಗ್ಲಿಕ್ಕೆ ಇಷ್ಟೊಂದು ಟೈಮ್ ತಗೊಳತ್ತಾ ಅಂತ ನೀವು ಎಲ್ಲ ನಿಮ್ಮ ಎಲ್ಲರ ತಲೆಯಲ್ಲಿ ಈ ರೀತಿ ಸಾಕಷ್ಟು ಕ್ವಶನ್ಸ್ ಗಳು ಉಂಟಾಗಿರತ್ತೆ. ಸೊ ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ಸೊಲ್ಯೂಷನ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಸೊ ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಇಲ್ಲಿ ನಿಮಗೆ ಪ್ರೊವೈಡ್ ಮಾಡ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ಫಲಾನುಭವಿಗಳು ಈಗಾಗಲೇ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಇದು ನಿಜ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇಲ್ಲಿ ಸರ್ಕಾರ ಏನ್ ಇನ್ಫಾರ್ಮೇಶನ್ ಕೊಡುತ್ತೋ, ಸರ್ಕಾರ ಏನ್ ಅಪ್ಡೇಟ್ ಅನ್ನ ಕೊಡುತ್ತೋ ಅದನ್ನ ನಾವು ನಿಮಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಾವು ಸುಳ್ಳು ಹೇಳ್ತಾ ಇರ್ತೀವಿ ಅಂತ ಅನ್ಕೊಂಡಿದ್ದ ಆದ್ರೆ ಅನ್ಕೊಳ್ಬಹುದು. ಸೊ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಸರ್ಕಾರದಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್. ಸೊ ಈಗ ನಾವು ಆ ಜನವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ರಪ್ಪ. ಸೊ ಅವಾಗ್ಲೇ ನಾವು ಹೇಳಿದೀವಿ ಬಿಡುಗಡೆ ಮಾಡ್ತಾರ ಅಂತ ಹೇಳ್ಬಿಟ್ಟು. ಅವರು ಒಂದು ವೇಳೆ ಯಾವ್ದೋ ಕಾರಣಕ್ಕಾಗಿ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಸೊ ನಮ್ಮ ತಪ್ಪಲ್ಲ, ಅವ್ರು ಹೇಳಿರುವಂತಹ ಮಾಹಿತಿ. ಸೊ ಅವರು ತಪ್ಪು ಒಂದು ಮಾಹಿತಿಯನ್ನ ಹೇಳ್ದ ಹಾಗೆ ಸೊ ಅವ್ರು ತಪ್ಪಾಗತ್ತೆ, ನಮ್ದೇನ್ ತಪ್ಪಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ನಾವು ಕೊಡ್ತಕ್ಕಂಥದ್ದು. ಈಗ ಸದ್ಯದಲ್ಲಿನೂ ಕೂಡ ನಿಮಗೆ ಮತ್ತೆ ಹೋದ ವಾರನಲ್ಲಿನೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆನೆ ಆ ಹಣಕಾಸು ಇಲಾಖೆಯಿಂದ ಫಂಡ್ ಕೂಡ ರಿಲೀಸ್ ಆಗಿತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ. ಸೊ ನೆಕ್ಸ್ಟ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಡಿಬಿಟಿ ಟ್ರೆಜರಿ ಕೂಡ ಪುಷ್ ಆಗಿದೆ. ಸೊ ಇನ್ನು ಪುಷ್ ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮಗೆ ಜಮಾ ಮಾಡ್ಬೇಕಂತ ಒಂದು ಬಾಕಿ ಇರುವಂತಹ ಕೆಲಸ ಆಗಿತ್ತು. ಸೊ ಈಗ ತಾಂತ್ರಿಕ ದೋಷ ಉಂಟಾಗಿರುವಂತಹ ಕಾರಣಕ್ಕಾಗಿ ಒಂದ್ ಸ್ವಲ್ಪ ಡಿಲೇ ಆಗಿತ್ತೆ, ಮತ್ತೇನಿಲ್ಲ. ಈಗ ತಾಂತ್ರಿಕ ದೋಷ ಆಗಿದೆ ಅಂತೆ, ಮತ್ತೇನ್ ಪ್ರಾಬ್ಲಮ್ ಆಗಿಲ್ಲ. ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ಟೆಸ್ಟ್ ಮಾಡಿದ್ದಾರೆ. ಈಗ ಹದಿನಾರನೇ ಕಂತಿನ ಹಾಕ್ಲಿಕ್ಕೆ ಆಲ್ರೆಡಿ ಡಿಲೇ ಆಗಿರುವಂತದ್ದು. ಸೊ ಈಗ ಒಮ್ಮೆಲೆ ಸ್ಪೀಡ್ ಆಗಿ ಜಮಾ ಮಾಡ್ಲಿಕ್ಕೆ ಹೋದ್ರೆ ಮತ್ತೆ ಏನಾದ್ರೂ ತಾಂತ್ರಿಕ ದೋಷ ಹೆಚ್ಚಿನ ಪ್ರಮಾಣದಲ್ಲಿ ಉಂಟಾಗತ್ತಾ ಅಂತ ಹೇಳುವಂತಹ ಕಾರಣಕ್ಕಾಗಿ ಅದಕ್ಕೋಸ್ಕರ ಹಂತ ಹಂತವಾಗಿ ಒಂದ್ ಸ್ವಲ್ಪ ಜನರಿಗೆ ಬಿಡುಗಡೆ ಮಾಡಿ ಟ್ರಯಲ್ ನೋಡಿದಾರ ಅಂತ ಹೇಳ್ಬೋದು. ನೋಡಿ, ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಟ್ರಯಲ್ ನೋಡಿದಾರ ಅಂತ ಹೇಳ್ಬೋದು. ಎರಡು ಪರ್ಸೆಂಟ್ ದಿಂದ ಐದು ಪರ್ಸೆಂಟ್ ವರೆಗೂ ಕೂಡ ಫಲಾನುಭವಿಗಳಿಗೆ ಅಮೌಂಟ್ ಅನ್ನ ಹಾಕಿ ಚೆಕ್ ಮಾಡಿದ್ದಾರೆ. ಸೊ ಅಲ್ಲಿ ಏನೂ ಕೂಡ ದೋಷಗಳು ಕಂಡು ಬಂದಿಲ್ಲ. ಸೊ ಹೀಗಾಗಿ ಮೊದಲಿಗೆ ಏನ್ ತಾಂತ್ರಿಕ ದೋಷ ಬಂದಿತ್ತಲ್ವಾ, ಸೊ ಅದನ್ನ ಸರಿಪಡಿಸ್ಕೊಳ್ತಾ ಇನ್ನು ನಿಮಗೆ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಟ್ಟಿದೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಇನ್ನೂ ಕೂಡ ಹಾಸ್ಪಿಟಲ್ ನಲ್ಲಿ ಇರುವಂತದ್ದು, ಅದನ್ನ ಚೇತರಿಸ್ಕೊಳ್ತಾ ಇರುವಂತದ್ದು. ಸೊ ಅವ್ರಿಗೆ ಒಂದ್ ತಿಂಗಳು ಕೂಡ ಬೆಡ್ ರೆಸ್ಟ್ ಹೇಳಿದ್ದಾರೆ. ಸೊ ನೋಡೋಣ ಎಷ್ಟು ದಿನಗಳ ಆಗತ್ತೆ ಬೆಡ್ ರೆಸ್ಟ್. ಅದೇ ರೀತಿಯಾಗಿ ಅವರು ಯಾವಾಗ ಅಪ್ಡೇಟ್ ಕೊಡ್ತಾರೆ ನೋಡಿ. ಸೊ ಅದನ್ನ ಕಾಯ್ದು ನೋಡ್ತಾ ಇದ್ವಿ ನಾವು ಕೂಡ. ಯಾಕಂದ್ರೆ ಆ, ಸದ್ಯಕ್ಕೆ ಬಿಡುಗಡೆ ಆಲ್ರೆಡಿ ಎಲ್ಲರಿಗೂ ಕೂಡ ಜಮಾ ಆಗ್ಬೇಕಾಗಿತ್ತು. ನೆಕ್ಸ್ಟ್ ಹದಿನೇಳನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ನಿಮಗೆ ಬರಬೇಕಾಗಿತ್ತು. ಸೊ ಅದು ಕೂಡ ಡಿಲೇ ಆಗಿರುವಂತದ್ದು, ಮತ್ತೆ ಮುಂದೆ ಮುಂದೆ ಹೋಗ್ತಕ್ಕಂಥದ್ದು. ಸೊ ಹೀಗಾದ ಕಾರಣಕ್ಕಾಗಿ ನಾವು ವೇಟ್ ಮಾಡೋಣ ಇನ್ನೊಂದ್ ಸ್ವಲ್ಪ. ಯಾಕಂದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಹಣ ಹಾಕಿ ಅಂತ ಒತ್ತಡ ಮಾಡೋದು ತಪ್ಪಾಗತ್ತೆ. ಸೊ ಒಂದ್ ಸ್ವಲ್ಪ ವೇಟ್ ಮಾಡಿ ನೋಡೋಣ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚೇತರಿಸ್ಕೊಂಡು ಇದ್ರ ಬಗ್ಗೆ ಏನ್ ಅಪ್ಡೇಟ್ ಕೊಡ್ತಾರ ಅನ್ನುವಂಥದ್ದನ್ನ ಸೊ ಕಾಯ್ದು ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಅವರು ತಿಳಿಸಿದ ತಕ್ಷಣ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ ಎರಡು ಕಂತಿನ ಹಣ ಕೂಡ ಬಿಡುಗಡೆ ಆಗುವಂತಹ ಚಾನ್ಸಸ್ ಕೂಡ ಹೆಚ್ಚು. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ಚೇತರಿಸ್ಕೊಳ್ಳ ಕೊಂಡು ಬರ್ಲಿಕ್ಕೂ ಟೈಮ್ ತಗೊಳತ್ತೆ. ಆ ಒಂದು ಟೈಮ್ ತಗೊಂಡ ತಕ್ಷಣ ಏನಾಗತ್ತೆ, ಈಗ ಒಂದ್ ತಿಂಗಳು ಆಲ್ರೆಡಿ ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು ಎರಡು ತಿಂಗಳದು ಒಮ್ಮೆಲೆ ಬಿಡುಗಡೆ ಮಾಡ್ಲಿಕ್ಕೆ ಸಿದ್ಧತೆ ಮಾಡಿದ್ರು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಪ್ಡೇಟ್ಗಳು ಸಿಗ್ತಾ ಇದೆ. ಸೊ ಹೀಗಾಗಿ ಎರಡು ತಿಂಗಳ ಹಣ ಕೂಡ ನಿಮ್ಗೆ ನಾಲ್ಕು ಸಾವಿರ ಜಮಾ ಆಗುವಂತಹ ಚಾನ್ಸಸ್ ಕೂಡ ಇರುವಂತದ್ದು. ಸೊ ನಾಲ್ಕು ಸಾವಿರ ಜಮಾ ಆದ್ರೂ ಸಹಿತ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ಆದ್ರೆ ಆದಷ್ಟು ಬೇಗ ಜಮಾ ಮಾಡ್ಲಿಕ್ಕೆ ಪ್ರಾರಂಭವಾಗ್ಲಿ ಅನ್ನುವಂಥದ್ದು ಜನರ ಅನಿಸಿಕೆ ಬರ್ತಾ ಇರುವಂತದ್ದು. ಕಮೆಂಟ್ ಅಲ್ಲಿ ಕೂಡ ಸಾಕಷ್ಟು ಜನರು ಆದಷ್ಟು ಬೇಗ ಬಿಡಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳೆಲ್ಲ ಬರ್ತಾ ಇದಾವೆ. ಆದ್ರೆ ಈಗ ನೋಡಿ, ಆ ಈ ಒಂದ್ ಸ್ವಲ್ಪ ಏನು ಚೇತರಿಸ್ಕೊಂಡ ತಕ್ಷಣ ನಾವು ಅವಾಗ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮತ್ತೇನ್ ಪ್ರಾಬ್ಲಮ್ ಇಲ್ಲ. ಸದ್ಯಕ್ಕೆ ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ನಿಮಗೆ ಅಮೌಂಟ್ ಹಾಕೋದು ಡಿಲೇ ಆಗಿರುವಂತದ್ದು. ಸದ್ಯಕ್ಕೆ ನಿಮಗೆ ಹದಿನಾರನೇ ಕಂತಿನ ಹಣ ಈಗ ಹಂತ ಹಂತವಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಚೇತರಿಸಿಕೊಳ್ಳುವ ತನಕ ಹಣ ಸರಿಯಾಗಿ ಜಮಾ ಆಗಿರ್ಲಿಲ್ಲಪ್ಪ ಅಂದ್ರೆ ಎರಡೂ ಕಂತುಗಳು ಸೇರಿಸಿ ಹಾಕೊಡುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಈಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಎರಡ್ ಸಾವಿರದ ನಾಲ್ಕುನೂರು ಕೋಟಿ ಮೇಲ್ಗಡೆ ಜಮಾ ಆಗಿರುವಂತದ್ದು. ಇನ್ನೂ ಎರಡ್ ಸಾವಿರದ ನಾಲ್ಕುನೂರು ಕೋಟಿ ಬಿಡುಗಡೆ ಮಾಡಿಕೊಂಡು ಸೊ ನಿಮಗೆ ಎರಡು ಕಂತುಗಳನ್ನ ಒಮ್ಮೆಲೆ ಜಮಾ ಮಾಡುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಸೊ ನೋಡಿ, ನಮಗೆ ಇಷ್ಟು ಅಪ್ಡೇಟ್ಸ್ಗಳು ಸಿಕ್ಕಿದ್ವು, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೆರೀಸು ಬೇರೆ ಯೋಜನೆಗಳ ಬಗ್ಗೆನೂ ಕೂಡ ಕೇಳೋದಾಗಿದ್ರು ಸಹಿತ ನಮ್ಮ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂದ್ರೆ ಅನ್ಸಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಸಪರೇಟ್ ಆಗಿ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ರಿಪ್ಲೈ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಆದ್ರೆ ನಮ್ಮ ಅಕೌಂಟ್ಗೆ ಫಾಲೋ ಮಾಡ್ಕೊಳ್ಳಿ, ಆಗ ಮಾತ್ರ ರಿಪ್ಲೈ ಬರುತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನನಗೆ ಮತ್ತೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.